ಆಕಾಶವಾಣಿ ಹಾಸನ FM 102.2 MHz.
ಜನತರಂಗ, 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 ಜನತರಂಗ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಿಮ್ಮೆಲ್ಲರಿಗೂ ಇಂದಿನ ಜನತರಂಗ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ಜಿಲ್ಲಾ ಮಾನಸಿಕ ಆರೋಗ್ಯ ವಿಮರ್ಶಾ ಮಂಡಳಿ ಈ ಕುರಿತಂತೆ ಮಾಹಿತಿಯನ್ನ ಕೇಳೋಣ. ಮಾಹಿತಿ ಮಾಡಿಕೊಡಲಿದ್ದಾರೆ ಹಾಸನದ ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶರಾದ ಶೈಲಾ ಬಿಎಂ, ಹಾಸನದ ಹಿಮ್ಸ್ನಲ್ಲಿ ಮಾನಸಿಕ ವಿಭಾಗದ ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರಾದ ಡಾಕ್ಟರ್ ಸಂತೋಷ್ ಎಸ್.ವಿ. ಹಾಗೂ ಜಿಲ್ಲಾ ಮಾನಸಿಕ ಕಾರ್ಯಕ್ರಮ ಅನುಷ್ಠಾನ ಅಧಿಕಾರಿಯಾದ ಡಾಕ್ಟರ್ ನಾಗೇಶ್ ಆರಾಧ್ಯ ಇವರೊಂದಿಗೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಕೇಳುಗರಿಗೆ ನಮಸ್ಕಾರ. ಇಂದಿನ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಜಿಲ್ಲಾ ಮಾನಸಿಕ ಆರೋಗ್ಯ ವಿಮರ್ಶಾ ಮಂಡಳಿ ಕುರಿತಂತೆ ಮಾಹಿತಿಯನ್ನು ಮಾಡಿಕೊಳ್ಳೋಣ. ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕೆ ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ ಹಾಸನದ ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶರಾದ ಶೈಲಾ BM madam ಬಂದಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ.
ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಹಾಗೆ ಹಾಸನದ ಹಿಮ್ಸ್ನಲ್ಲಿ ಮಾನಸಿಕ ವಿಭಾಗದ ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರಾದಂತಹ ಡಾಕ್ಟರ್ ಸಂತೋಷ್ ಎಸ್.ವಿ. ಅವರು ಕೂಡ ಇದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಹಾಗೆ ಜಿಲ್ಲಾ ಮಾನಸಿಕ ಕಾರ್ಯಕ್ರಮ ಅನುಷ್ಠಾನ ಅಧಿಕಾರಿಯಾಗಿರುವ ಡಾಕ್ಟರ್ ನಾಗೇಶ್ ಆರಾಧ್ಯ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಕಾರ್ಯಕ್ರಮಕ್ಕೆ ನಿಮಗೂ ಕೂಡ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಜಿಲ್ಲಾ ಮಾನಸಿಕ ಆರೋಗ್ಯ ವಿಮರ್ಶಾ ಮಂಡಳಿ ಬಗ್ಗೆ ಮಾತಾಡೋಣ. ಚೇರ್ಪರ್ಸನ್ ಆಗಿ ಮೇಡಮ್ ಇದ್ದಾರೆ. ಮೇಡಮ್, ಜಿಲ್ಲಾ ಮಾನಸಿಕ ಆರೋಗ್ಯ ವಿಮರ್ಶಾ ಮಂಡಳಿ ಅಂದ್ರೆ ಏನು?
ಮಾನಸಿಕ ಆರೋಗ್ಯ ಕಾಯ್ದೆ ಅಡಿಯಲ್ಲಿ ಎರಡು ಪ್ರಮುಖ ಉದ್ದೇಶಗಳೊಂದಿಗೆ ಅಂಗೀಕರಿಸಲಾಗಿದೆ. ವ್ಯಕ್ತಿಗಳಿಗೆ ಮಾನಸಿಕ ಆರೋಗ್ಯ ಆರೈಕೆ ಮತ್ತು ಸೇವೆಗಳನ್ನು ಒದಗಿಸುವುದು. ಎರಡನೇದಾಗಿ, ಸೇವೆಗಳನ್ನು ಒದಗಿಸುವ ಸಮಯದಲ್ಲಿ ಮಾನಸಿಕ ಅಸ್ವಸ್ಥತೆಯಿಂದ ಬಳಲುತ್ತಿರುವ ವ್ಯಕ್ತಿಗಳ ಹಕ್ಕುಗಳನ್ನು ರಕ್ಷಿಸುವುದು ಮತ್ತು ಪೂರೈಸುವುದು. ಮಾನಸಿಕ ಅಸ್ವಸ್ಥತೆ ಹೊಂದಿರುವ ವ್ಯಕ್ತಿಗಳ ಹಕ್ಕುಗಳನ್ನು ರಕ್ಷಿಸಲು ಮೂರು ಪ್ರಮುಖ ಪ್ರಾಧಿಕಾರ ಹೊಂದಿದೆ. ಒಂದು ಕೇಂದ್ರ ಮಾನಸಿಕ ಆರೋಗ್ಯ ಪ್ರಾಧಿಕಾರ, ಕೇಂದ್ರ ಸರ್ಕಾರದ ಆಡಳಿತದ ಅಡಿಯಲ್ಲಿ ಬರುವ ಎಲ್ಲ ಸಂಸ್ಥೆಗಳು ಇದರ ವ್ಯಾಪ್ತಿಗೆ ಬರುತ್ತದೆ. ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರ ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲಿ ಬರುವ ಸಂಸ್ಥೆಗಳು ಮತ್ತು ಮಾನಸಿಕ ಆರೋಗ್ಯ ಸಂಸ್ಥೆಗಳನ್ನು ಪರಿಶೀಲಿಸುತ್ತದೆ. ಮೂರನೇದಾಗಿ, ರಾಜ್ಯದ ಮಾನಸಿಕ ಆರೋಗ್ಯ ಪ್ರಾಧಿಕಾರವು ಮಾನಸಿಕ ಆರೋಗ್ಯ ವಿಮರ್ಶನಾ ಮಂಡಳಿಯನ್ನು ರಚಿಸಿದೆ. ಈಗ ಎಲ್ಲ ಜಿಲ್ಲೆಯಲ್ಲಿಯೂ ಕೂಡ ಮಾನಸಿಕ ಆರೋಗ್ಯ ಪರಿಶೀಲನಾ ಮಂಡಳಿಯನ್ನು ರಚಿಸಲಾಗಿದೆ. ಇದರ ಅಧ್ಯಕ್ಷತೆ ಜಿಲ್ಲಾ ನ್ಯಾಯಾಧೀಶರು, ಇತರ ಸದಸ್ಯರು ಡಿಸಿ ಅವರ ಪ್ರತಿನಿಧಿ, ಮನೋವೈದ್ಯರೊಬ್ಬರು, ವೈದ್ಯಕೀಯ ಅಧಿಕಾರಿ, ಯಾವುದಾದರೂ ಇಬ್ಬರು ಸದಸ್ಯರು ಅಥವಾ ಮಾನಸಿಕ ಅಸ್ವಸ್ಥತೆಯ ವ್ಯಕ್ತಿಗಳು ಅಥವಾ ಆರೈಕೆದಾರರ ಸಂಘಟನೆಯನ್ನು ಪ್ರತಿನಿಧಿಸುವ ವ್ಯಕ್ತಿ ಅಥವಾ ಎನ್ಜಿಒ, ಇವರಲ್ಲಿ ಯಾರಾದರೂ ಇಬ್ಬರನ್ನು ನೇಮಕ ಮಾಡುತ್ತಾರೆ. ಪ್ರತಿಯೊಬ್ಬ ಸದಸ್ಯರು 5 ವರ್ಷಗಳ ಕಾಲ ಅಧಿಕಾರದಲ್ಲಿರುತ್ತಾರೆ. ಮಾನಸಿಕ ಆರೋಗ್ಯ ಮಂಡಳಿ ಇದು ಅರೆ ನ್ಯಾಯಾಂಗ ಸಂಸ್ಥೆ, ಅಂದರೆ ಕ್ವಾಸಿ ಜುಡಿಷಿಯಲ್ ಸಂಸ್ಥೆಯಾಗಿದೆ. ಇದು ದೂರುಗಳ ಬಗ್ಗೆ ನಿರ್ಧರಿಸಲಿದೆ. ಮಾನಸಿಕ ಅಸ್ವಸ್ಥ ವ್ಯಕ್ತಿಗಳು ನೀಡಿದ ದೂರುಗಳನ್ನು ಅಥವಾ ನಾಮನಿರ್ದೇಶಕ ಪ್ರತಿನಿಧಿಗಳು ದಾಖಲಿಸಿದ ದೂರುಗಳು ಅಥವಾ ಎನ್ಜಿಒಗಳು, ಕೆಲವು ಸಲ ಸ್ವಯಂ ಪ್ರೇರಿತ ಪ್ರಕರಣಗಳನ್ನು ಕೂಡ ಈ ಮಂಡಳಿ ತೆಗೆದುಕೊಳ್ಳಬಹುದಾಗಿದೆ. ದೂರುಗಳನ್ನು ನೋಂದಾಯಿಸಲು ಶುಲ್ಕ ಅಥವಾ ಫೀ ಯಾವುದೂ ಇರುವುದಿಲ್ಲ. ಈ ಮಂಡಳಿಯ ಪ್ರೊಸೀಡಿಂಗ್ಸು ಇನ್ ಕ್ಯಾಮರಾ ಪ್ರೊಸೀಡಿಂಗ್ಸ್ ಆಗಿರುತ್ತದೆ. ಗೌಪ್ಯತೆಯನ್ನು ಕಾಪಾಡಲಾಗುತ್ತದೆ. ಮತ್ತೆ ಈ ಪ್ರೊಸೀಡಿಂಗ್ಸ್ನಲ್ಲಿ ಭಾಗವಹಿಸಲು ಪಾರ್ಟಿಗಳು ಮಾತ್ರ ಅರ್ಹರಿರುತ್ತಾರೆ, ಬೇರೆ ವ್ಯಕ್ತಿಗಳು ಇದರಲ್ಲಿ ಭಾಗವಹಿಸಲು ಬರುವುದಿಲ್ಲ. ಸಭೆಯ ಕೋರಂ ಅಧ್ಯಕ್ಷರು ಸೇರಿದಂತೆ 3 ಸದಸ್ಯರು ಇರಲೇಬೇಕು. ನಿರ್ಧಾರವನ್ನು ಸಹ ಒಮ್ಮತದಿಂದ ತೆಗೆದುಕೊಳ್ಳಲಾಗುತ್ತದೆ. ಒಮ್ಮತವು ಈಡೇರದಿದ್ದರೆ ಸಭೆಯಲ್ಲಿ ಹಾಜರಿದ್ದ ಸದಸ್ಯರು ಹೆಚ್ಚಿನ ಮತಗಳನ್ನು ನಿರ್ಧರಿಸುತ್ತಾರೆ. ನಿರ್ಧಾರದ ಮಾಹಿತಿಯನ್ನು ಬರವಣಿಗೆಯ ಮುಖಾಂತರ ಪಕ್ಷಗಳಿಗೆ ತಿಳಿಸಬೇಕಾಗತ್ತೆ. MHRB ತಿಂಗಳಿಗೊಮ್ಮೆಯಾದರೂ ಸಭೆಯನ್ನು ಸೇರಬೇಕು. ಭೇಟಿಯಾಗುವ ಸ್ಥಳವು ಅಧ್ಯಕ್ಷರು ನಿರ್ಧರಿಸುತ್ತಾರೆ. 5 ದಿನ ಮುಂಚಿತವಾಗಿ ಸೂಚನೆಯನ್ನು ನೀಡಬೇಕಾಗುತ್ತದೆ. ಅಧ್ಯಕ್ಷರು ಸಭೆಯಲ್ಲಿ ಹಾಜರಿರಲೇಬೇಕು. ಒಂದು ವೇಳೆ ಅಧ್ಯಕ್ಷರು ಬರಕ್ಕೆ ಸಾಧ್ಯವಿಲ್ಲ ಅಂದ್ರೆ ಇರುವ ಸದಸ್ಯರಲ್ಲಿ ಒಬ್ಬನನ್ನು ಅಧ್ಯಕ್ಷರಾಗಿ ನಾಮಿನೇಟ್ ಮಾಡಬೇಕಾಗುತ್ತೆ. ಪ್ರಾಧಿಕಾರರ ನಿರ್ಧಾರದಿಂದ ಬಾಧಿತ ಸಂಸ್ಥೆಯು ಆದೇಶದ ವಿರುದ್ಧ ಹೈಕೋರ್ಟಿಗೆ ಮೇಲ್ಮನವಿ ಸಲ್ಲಿಸಬಹುದು. ಯಾವುದೆಲ್ಲ ಪ್ರಕರಣಗಳು ಮಂಡಳಿಯ ವ್ಯಾಪ್ತಿಗೆ ಬರುತ್ತದೆ? ಮುಂಗಡ ನಿರ್ದೇಶನಗಳನ್ನು ನೋಂದಾಯಿಸಿದ್ದನ್ನು ಪರಿಶೀಲಿಸಬಹುದು, ಬದಲಾಯಿಸಬಹುದು ಅಥವಾ ರದ್ದುಗೊಳಿಸಬಹುದು. Section 87 minor admission, section 89 treatment of patients with mental illness with high support needs ಮತ್ತು ಸೆಕ್ಷನ್ 90 ಸಂಬಂಧಿಸಿದ ಪ್ರವೇಶದ ಪರಿಶೀಲನೆಯನ್ನು ಮಾನಸಿಕ ಆರೋಗ್ಯ ಪರಿಶೀಲನಾ ಮಂಡಳಿ ನಿರ್ವಹಿಸುತ್ತದೆ. ಮೂರನೇದಾಗಿ, ಮಾನಸಿಕ ಆರೋಗ್ಯ ವ್ಯಕ್ತಿಪರ ಅಥವಾ ಮಾನಸಿಕ ಆರೋಗ್ಯ ಸಂಸ್ಥೆಯಿಂದ ಸೇವೆ ಕೊರತೆ, ಮಾನಸಿಕ ಅಸ್ವಸ್ಥತೆಯ ಕೈದಿಗಳನ್ನು ನೋಡಿಕೊಳ್ಳಲು ಜೈಲಿಗೆ ಭೇಟಿ ನೀಡುವ ಜವಾಬ್ದಾರಿ ಕೂಡ ನೀಡಿದೆ. ಮಾನಸಿಕ ಅಸ್ವಸ್ಥರು ವ್ಯಕ್ತಿಗಳು ಯಾವುದೇ ಹಕ್ಕು ಉಲ್ಲಂಘನೆಗೆ ಸಂಬಂಧಿಸಿದಂತೆ ಮಂಡಳಿ ನಿರ್ಣಯವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಮತ್ತು ಟೈಮ್ ಫ್ರೇಮ್ ಫಾರ್ ಡಿಸ್ಪೋಸಲ್, ಈ ಮಂಡಳಿ ಮುಂದೆ ಬಂದ ಅರ್ಜಿಗಳನ್ನು ಎಷ್ಟು ವೇಳೆಯಲ್ಲಿ ನಾವು ನಿರ್ಧರಿಸಬೇಕಾಗುತ್ತದೆ ಎಂಬುದು ಬಗ್ಗೆ, ಮಾನಸಿಕ ಅಸ್ವಸ್ಥ ವ್ಯಕ್ತಿಗಳ ಹಕ್ಕುಗಳನ್ನು ಉಲ್ಲಂಘನೆ ಸಂಬಂಧಿಸಿದಂತೆ ದೂರು ಇದ್ದಲ್ಲಿ ಅದನ್ನು 90 ದಿನಗಳ ಒಳಗೆ ನಿರ್ಧರಿಸಬೇಕಾಗುತ್ತದೆ. ನಾಮನಿರ್ದೇಶಿತ ವ್ಯಕ್ತಿಗಳಿಗೆ under section 14 subsection 4 subclause D ಹಾಗೂ ಸೆಕ್ಷನ್ 89 ಅಡ್ಮಿಷನ್ 7 ದಿನಗಳ ಒಳಗೆ ನಿರ್ಧರಿಸಬೇಕಾಗುತ್ತದೆ. Admission under section 19 of MHRB 21 ದಿನಗಳಿಗೆ ನಿರ್ಧಾರ ತೆಗೆದುಕೊಳ್ಳಬೇಕಾಗುತ್ತದೆ. ಚಿಕಿತ್ಸೆಗೆ ಸಂಬಂಧಿಸಿದ ದೂರು ಬಂದರೆ ಅದನ್ನು 3 ದಿನ ಒಳಗೆ ತೀರ್ಮಾನ ಮಾಡಬೇಕಾಗುತ್ತದೆ. 3 ದಿನ ಒಳಗೆ ತೀರ್ಮಾನ ತೆಗೆದುಕೊಳ್ಳದಿದ್ದರೆ ಮನೋವೈದ್ಯರು ಅವರು ನೀಡುತ್ತಿದ್ದ ಚಿಕಿತ್ಸೆಯನ್ನು ಮುಂದುವರಿಸಬಹುದಾಗಿದೆ. ಆ ವೈದ್ಯರ ಮೇಲೆ ಯಾವುದೇ ಕ್ರಮವನ್ನು ತೆಗೆದುಕೊಳ್ಳಲು ಬರುವುದಿಲ್ಲ. ಮತ್ತೆ ಪನಿಷ್ಮೆಂಟು ಎಷ್ಟು ಇಂಪೋಸ್ ಮಾಡ್ಬೋದು ಬೋರ್ಡು ಅಂದರೆ, ಮಂಡಳಿಯ ಆದೇಶಗಳನ್ನು ಅಥವಾ ನಿರ್ಧಾರಗಳನ್ನು ಉಲ್ಲಂಘನೆ ಮಾಡಿದರೆ 5 ಲಕ್ಷ ದಂಡ ವಿಧಿಸಬಹುದು. ಮಂಡಳಿಯ ರಿಜಿಸ್ಟ್ರೇಷನ್ ಅನ್ನು ಕ್ಯಾನ್ಸಲ್ ಮಾಡಬಹುದು. ಮಾನಸಿಕ ಆರೋಗ್ಯ ಸಂಸ್ಥೆಯು ಮಾನಸಿಕ ಅಸ್ವಸ್ಥೆಯ ವ್ಯಕ್ತಿಗಳ ಹಕ್ಕನ್ನು ಉಲ್ಲಂಘಿಸಿದರೆ ಮಂಡಳಿಯ ಗಮನಕ್ಕೆ ಬಂದರೆ ಪ್ರಾಧಿಕಾರವು ವಿಚಾರಣೆ ನಡೆಸಿ ಅವರ ಹಕ್ಕುಗಳನ್ನು ರಕ್ಷಿಸಲು ಕ್ರಮ ತೆಗೆದುಕೊಳ್ಳಬಹುದಾಗಿದೆ. ಮಾನಸಿಕ ಆರೋಗ್ಯ ಸಂಸ್ಥೆ ನೋಂದಾವಣೆ ಇಲ್ಲದೆ ವ್ಯವಹಾರವನ್ನು ಮಾಡಿದರೆ 5,000ದಿಂದ 50,000 ರೂಪಾಯಿ ದಂಡ ವಿಧಿಸಬಹುದು. ಅನ್ರಿಜಿಸ್ಟರ್ಡ್ ಸಂಸ್ಥೆಯಲ್ಲಿ ಮಾನಸಿಕ ತಜ್ಞರು ಕೆಲಸ ಮಾಡಿದರೆ ಅವರಿಗೆ 25,000 ತನಕ ದಂಡ ವಿಧಿಸಬಹುದು. ಮಾನಸಿಕ ಕಾಯ್ದೆಯ ರೂಲ್ಸ್ ರೆಗ್ಯುಲೇಷನ್ ಉಲ್ಲಂಘನೆ ಮಾಡಿದರೆ 6 ತಿಂಗಳು ಶಿಕ್ಷೆ ಅಥವಾ ದಂಡ 10,000 ರೂಪಾಯಿ ಅಥವಾ ಎರಡನ್ನೂ ಕೂಡ ವಿಧಿಸಬಹುದಾಗಿದೆ.
ಇಷ್ಟೊತ್ತು ಮೇಡಮ್ ಅವರು ಹೇಳಿದಾಗ ಕೇಳುಗರಿಗೆ ಅನ್ಸುತ್ತೆ ಪ್ರತಿಯೊಬ್ಬ ವ್ಯಕ್ತಿಯ ಮಾನಸಿಕ ಆರೋಗ್ಯ ಎಷ್ಟು ಮಹತ್ವದ್ದು ಅಂತ. ಈಗ ಜಿಲ್ಲಾ ಆಸ್ಪತ್ರೆ ಹಿಮ್ಸ್ ಏನಿದೆ, ಹಿಮ್ಸಲ್ಲಿ ಒಂದು ದೊಡ್ಡ ವಿಭಾಗವೇ ಇದೆ.
ಎಸ್
ಈಗ ಇತ್ತೀಚೆಗೆ ಮಾಧ್ಯಮಗಳಲ್ಲಿರಬಹುದು ಅಥವಾ ಜನಕ್ಕೆ ಸ್ವಲ್ಪ ಜಾಗೃತಿ ಬಂದಾಗಿನಿಂದ ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಅಂದರೆ ಪ್ರಿಯಾರಿಟಿ ಜಾಸ್ತಿ ಆಗ್ತಿದೆ, ಪ್ರಾಮುಖ್ಯತೆ ಜಾಸ್ತಿ ಆಗ್ತಿದೆ ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ. ಸರ್, ಈಗ ಬೋರ್ಡ್ ಇದೆ, ಈ ಥರದಕ್ಕೆ ಹೋಗಬಹುದು ಅಂತ ಯಾವಾಗ ನಿರ್ಧಾರ ಮಾಡಬಹುದು?
ಮೇಡಮ್, ಈಗ ಮೆಂಟಲ್ ಹೆಲ್ತ್ ಆ್ಯಕ್ಟ್ ಬಂದಿರೋದು 2017, ಇದು ಕೇರ್ ಆ್ಯಕ್ಟ್.
ಹ್ಮ್ ಹ್ಮ್
ಅದ್ರ ಮುಂಚೆ 1987ಲ್ಲೇ ಮೆಂಟಲ್ ಹೆಲ್ತ್ ಆ್ಯಕ್ಟ್ ಅಂತ ಇತ್ತು.
ಹ್ಮ್
ಬಟ್ ಇದು ಇನ್ನೂ ಮೆಂಟಲ್ ಹೆಲ್ತ್ ಕೇರ್ ಆ್ಯಕ್ಟಲ್ಲಿ ಮೆಂಟಲ್ ಇಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಜಾಸ್ತಿನೇ ಪ್ರಾವಿಷನ್ ಕೊಟ್ಟಿದ್ದಾರೆ.
ಹ್ಮ್
ಅವರು ರೈಟ್ಸ್ನ ಉಳಿಸ್ಕೊಳಕ್ಕೆ ಏನೇನು ಬೇಕೋ ಅದೆಲ್ಲದೂ ಕೂಡ ಮಾಡಲಿಕ್ಕೂ ಕೂಡ ಇದು ಒಂದು ಕಂಪ್ಲೇಂಟ್ ರಿಸೀವಿಂಗ್ ಸೆಲ್ ಅಂತಲೂ ಕೂಡ ಹಿಮ್ಸಲ್ಲಿ ಈಗೇನು ಜಿಲ್ಲಾ ಮಾನಸಿಕ ಆರೋಗ್ಯ ವಿಮರ್ಶಾ ಮಂಡಳಿ ಇದೆ, ಅದ್ರದ್ದು ಕಂಪ್ಲೇಂಟ್ ಏನಾದರೂ ಒಬ್ಬ ಪ್ರೊಫೆಷ್ನಲ್ ಬಗ್ಗೆ, ಈಗ ಸೈಕ್ಯಾಟ್ರಿಸ್ಟ್ ಬಗ್ಗೆ ಏನಾದರೂ ಕಂಪ್ಲೇಂಟ್ಸ್ ಕೊಡಬೇಕು, ಅಥವಾ ಎಲ್ಲಿ ಅಡ್ಮಿಷನ್ ಮಾಡ್ಕೊತಾರೋ ಮೆಂಟಲ್ ಹೆಲ್ತ್ ಹಾಸ್ಪಿಟ್ಲ್ ಇರುತ್ತೆ, ಅಲ್ಲೇನಾದ್ರು ತೊಂದರೆ ಆಗ್ತಿದೆ, ಸೊ ಅದ್ರ ಬಗ್ಗೆ ಎಲ್ಲ ಕಂಪ್ಲೇಂಟ್ಸ್ ಕೊಡಬೇಕಂದ್ರೆ ಇಲ್ಲಿ ಕಂಪ್ಲೇಂಟ್ ರಿಸೀವಿಂಗ್ ಸೆಲ್ ಇದೆ ನಮ್ಮಲ್ಲಿ ಹಿಮ್ಸಲ್ಲಿ ಮಾಡಿದ್ದೀವಿ, ಅದಕ್ಕೊಬ್ಬರು ನೇಮಕ ಕೂಡ ಮಾಡ್ಕೊಂಡಿದ್ದೀವಿ, ಅಲ್ಲಿ ಕೊಡ್ಬೋದು.
ಹ್ಮ್ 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 ಹ್ಮ್
ಹಾಗೆ ಈಗ ಅಡ್ವಾನ್ಸ್ ಡೈರೆಕ್ಟಿವ್ ಅಂತೇಳಿ ಮೇಡಮ್ ಹೇಳಿದ್ರು, ನಾನು ಚೆನ್ನಾಗಿದ್ದೀನಿ, ಈಗ ನನಗೆ ಮಾನಸಿಕ ತೊಂದರೆ ಆಗುತ್ತೆ, ಮುಂದೆ ಯಾವಾಗೂ ಆಗ್ಬೋದು, ನಾನು ವಿಲ್ ಬರ್ದಂಗೆ ಮೇಡಮ್, ನಾನು ಸತ್ತ ಮೇಲೆ ನಂದು ಏನೇನು ಆಸ್ತಿ ಯಾರ್ಯಾರಿಗೆ ಹೋಗಬೇಕು ಅಂತ ಏನು ಬರೀತು, ಹಾಗೆ ನನಗೆ ಮಾನಸಿಕ ತೊಂದರೆ ಆದರೆ ಎಲ್ಲಿ ನನಗೆ ಅಡ್ಮಿಷನ್ ಮಾಡಬೇಕು, ಯಾವ ಡಾಕ್ಟ್ರು ನೋಡ್ಬೋದು, ಆ ಡಾಕ್ಟ್ರು ನನಗೆ ಏನೇನು ಚಿಕಿತ್ಸೆ ಕೊಡ್ಬೋದು, ನನಗೆ ಏನು ಟ್ಯಾಬ್ಲೆಟ್ಸ್ ಕೊಡುವ ಎಲ್ಲದೂ ಕೂಡ ಅವರು ಮೆನ್ಷನ್ ಮಾಡ್ಬೋದು.
ಹ್ಮ್ ಹ್ಮ್
ಆಮೇಲೆ ನನ್ನ ಯಾರು ನೋಡ್ಕೋಬೇಕು, ಕೇರ್ ಗಿವರ್ಸ್, ಅದು ಕೂಡ ಅವರು ಮೆನ್ಷನ್ ಮಾಡ್ಬೋದು. ಆಮೇಲೆ ಏನು ಮಾಡಬಾರ್ದು ಅನ್ನೋದು ಕೂಡ ಅವರು ಮೆನ್ಷನ್ ಮಾಡ್ಬೋದು ಅದರಲ್ಲಿ. ಮುಂಚಿತವಾಗಿ ಅದು ಅಡ್ವಾನ್ಸ್ ಡೈರೆಕ್ಟಿವ್ ಅಂತೇಳಿ ಹೇಳ್ತೀವಿ. ಅದಕ್ಕೆ ಒಂದು ಪೋರ್ಟಲ್ ಇದೆ, ಈ ಮಾನಸ್ ಅಂತೇಳಿ ಒಂದು ಪೋರ್ಟಲ್ ಇದೆ. ಅಲ್ಲೂ ಕೂಡ ಅವರೆಲ್ಲ ಹೋಗ್ಬಿಟ್ಟು ಅವ್ರು ಎಂಟರ್ ಮಾಡ್ಬೋದು. ಇಲ್ಲ ಅಂದ್ರೆ ನಮ್ಮಲ್ಲಿ ಏನೀಗ ಒಂದು ಕಂಪ್ಲೇಂಟ್ ರಿಸೀವಿಂಗ್ ಸೆಲ್ ಅಂತ ಇದೆ, ಅಲ್ಲಿ ಪಿಟಿಷನ್ ಅಥವಾ ಅಪ್ಲಿಕೇಶನ್ ಈ ಥರ ಏನೇ ಒಂದು ಇದ್ರೆ ಅಡ್ವಾನ್ಸ್ ಡೈರೆಕ್ಟಿವ್ ಅಲ್ಲೂ ಕೂಡ ಕೊಟ್ಟರೆ ಅಲ್ಲಿಂದ ನಾವು ಡಿಸ್ಟ್ರಿಕ್ಟ್ ಕೋರ್ಟಿಗೆ ಥ್ರೂ ಮೆಂಬರ್ ಸೆಕ್ರೆಟರಿ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಅಲ್ಲಿ ಸದಸ್ಯ ಕಾರ್ಯದರ್ಶಿಗಳು ಏನಿರ್ತಾರೆ ಅವ್ರಿಗೆ ಕಳಿಸ್ಕೊಟ್ಟು ಅಲ್ಲಿಂದ ಚೇರ್ಮನ್ ಮುಂದೆ ಇಡ್ತೀವಿ. ಹಿಂಗೆ ಒಬ್ರು ಪೇಷಂಟ್ದು ಅಡ್ವಾನ್ಸ್ ಡೈರೆಕ್ಟಿವ್ ಬಂದಿದೆ, ಇಂಥವ್ರದ್ದು ಹಿಂಗೆ ನಾಮಿನೇಟಿವ್ ರೆಪ್ರೆಸೆಂಟೇಟಿವ್, ನನಗೆ ತೊಂದರೆ ಆದರೆ ಇಂಥವ್ರು ನೋಡ್ಕೋಬೋದು ಅಂತೇಳಿ ಕೂಡ ಅದು ಏನು ಕೊಟ್ಟಿರ್ತಾರೆ ನಾಮಿನೇಟಿವ್ ರೆಪ್ರೆಸೆಂಟೇಟಿವ್ ಅಂತ ಹೇಳ್ತೀವಿ ಮೇಡಮ್. ಅದನ್ನ ಇವರು ಬೇಕಾದ್ರೆ ಕರೆಸ್ಬಿಟ್ಟು ಬೇಕಾದ್ರೆ ಅವ್ರು ಯಾವ ಥರ ಮಾನಸಿಕ ಸ್ಥಿತಿ ಇದೆ ಅವರು ಅದನ್ನ ಮೆನ್ಷನ್ ಮಾಡಿದಾಗ ಅವ್ರ ಮಾನಸಿಕ ಸ್ಥಿತಿ ಸರಿ ಇದೆಯೋ ಇಲ್ಲೋ, ಅದನ್ನ ತಗೋಬೋದೋ ಇಲ್ಲೋ ಅಂತ ಹೇಳ್ಬಿಟ್ಟು ಅದನ್ನ ಜಡ್ಜ್ ಮಾಡಿ ಅದನ್ನು ಒಪ್ಕೋಬೋದು, ಇಲ್ಲ ಚೇಂಜ್ ಮಾಡ್ಬೋದು, ಇಲ್ಲ ಅಂದ್ರೆ ನಿರಾಕರಿಸ್ಬೋದು. ಆ ಒಂದು ಇದು ಪ್ರಾಧಿಕಾರಕ್ಕಿದೆ. ಅದು ಒಪ್ಪಿಗೆ ಆದಮೇಲೆ ಅದನ್ನ ಅವ್ರು ಇಟ್ಕೊಂಡಿರ್ತಾರೆ. ಅವ್ರು ಯಾವತ್ತಾದರೂ ಪೇಷಂಟ್ ಅಡ್ಮಿಷನ್ ಆದರೆ ನಮ್ಮ ಆರೋಗ್ಯ ಸಂಸ್ಥೆಯಲ್ಲಿ ನಾವು ಸೆಕ್ಷನ್ 89ನಲ್ಲಿ ಸಪೋರ್ಟೆಡ್ ಅಡ್ಮಿಷನ್ಸ್ ಅಂತ ಹೇಳ್ತೀವಿ. ಅವ್ರಿಗೆ ಏನೇ ಹೇಳಿದ್ರು ಕೂಡ ಕೆಲವೊಂದ್ಸರಿ ಕೇಳಿಸ್ಕೊಳ್ಳೋ ಪರಿಸ್ಥಿತಿಯಲ್ಲಿ ಇರಲ್ಲ, ಅವ್ರಿಗೆ ಗೊತ್ತಾಗ್ತಿರಲ್ಲ. ಅಂತ ಟೈಮ್ನಲ್ಲಿ ಸೆಕ್ಷನ್ 89ನಲ್ಲಿ ಅಡ್ಮಿಷನ್ ಮಾಡ್ತೀವಿ ಮೇಡಮ್, ಮೆಂಟಲ್ ಹೆಲ್ತ್ ಕೇರ್ act ಇದರಲ್ಲಿ. ಅಂಥವನ್ನೆಲ್ಲ ನಾವು ವಿತಿನ್ 7 days MHRB ಇದಕ್ಕೆ ಅಡ್ಮಿಷನ್ ಮಾಡಿದೀವಿ ಪೇಷಂಟ್ನ ಅಂತ ಹೇಳ್ಬಿಟ್ಟು ನಾವು ಕಳಿಸ್ಕೊಡ್ಬೇಕಾಗತ್ತೆ. ಅದೇ ಮೈನರ್ ಆದರೆ ವಿತಿನ್ 3 days ನಾವು ಇಂಟಿಮೇಷನ್ ಕೊಡಬೇಕಾಗತ್ತೆ. ಮಹಿಳೆಯನ್ನು ಅಡ್ಮಿಷನ್ ಮಾಡಿದ್ರು ಕೂಡ ಸಪೋರ್ಟೆಡ್ ಅಡ್ಮಿಷನಲ್ಲಿ ವಿತಿನ್ 3 days minor ಆದರೂ ಕೂಡ, ಅದೇ ಮೇಜರ್ ಮೇಲ್ ಆದರೆ ಸೊ ಅಂಥವ್ರದ್ದು ಒಂದು ವೀಕ್ ತನಕ ಟೈಮ್ ಇರುತ್ತೆ. ನಾವು ಎಲ್ಲರದ್ದು ಕಳಿಸ್ಕೊಡ್ತಾ ಇದ್ದೀವಿ. ಸೆಕ್ಷನ್ 89ನಲ್ಲಿ ಮೆಂಟಲ್ ಹೆಲ್ತ್ ಕೇರ್ ಆ್ಯಕ್ಟ್ 2017ನಲ್ಲಿ ನಾವು ವಿಮರ್ಶಾ ಮಂಡಳಿ ಹಾಸನ ಜಿಲ್ಲೆ, ಇವಾಗ ಹಾಸನ ಜಿಲ್ಲೆದಾಗಿದೆ ಮ್ಯಾಮ್. ಸೊ ಇದೇನು ಮಾನಸಿಕ ಆರೋಗ್ಯ ವಿಮರ್ಶಾ ಮಂಡಳಿ ಇದೆ 16 ಜಿಲ್ಲೆಗೆ. ಮುಂಚೆ ಮೈಸೂರು ಮತ್ತು ಬ್ಯಾಂಗ್ಳೂರು ಡಿವಿಷನ್ದು ಒಂದೇ ಇತ್ತು. ಈಗ ಜಿಲ್ಲೆ ಜಿಲ್ಲೆಯಲ್ಲೂ ಆಗಬೇಕು ಅಂತ ಹೇಳ್ಬಿಟ್ಟು ಮಾಡಿರೋದ್ರಿಂದ ಇದು ಒಳ್ಳೇದು, ಇನ್ನೂ ಡಿಸೆಂಟ್ರಲೈಸ್ ಆದಂಗೆ ಈಗ ಎಲ್ಲ ಜಿಲ್ಲೆಯಲ್ಲೂ ಮಾಡಿದ್ದಾರೆ.
ಈಗ ಎಲ್ಲಾ ಜಿಲ್ಲೆಗಳಲ್ಲೂ
ನಮ್ಮ ಕರ್ನಾಟಕದಲ್ಲಿ ಈ ಸ್ಥಿತಿ ಇದೆ. ಈಗ 2017ರಲ್ಲಿ ಇದು ಆ್ಯಕ್ಟ್ ಬಂದಿದ್ರು ಕೂಡ ಇದೆಲ್ಲ ಇಂಪ್ಲಿಮೆಂಟ್ ಆಗ್ತಾ ಇರೋದು ಇವಾಗ ನೋಡಿ. ಈಗ 2025 ಇದು ಸ್ಲೋಲಿ ಒಂದೊಂದಾಗಿ ಇಂಪ್ಲಿಮೆಂಟ್ ಆಗ್ತಾ ಇದೆ. ಈಗ ಒಂದೊಂದು ಜಿಲ್ಲೆಗೂ ಕೂಡ ಈ ಥರ ಒಂದು ವಿಮರ್ಶಾ ಮಂಡಳಿ ಆಗಬೇಕು ಅಂತ ಹೇಳ್ಬಿಟ್ಟು ಇವಾಗ ಆಗಿದೆ. ಇದು ಕಂಪ್ಲೇಂಟ್ ಕೊಡಬೇಕು, ಈ ಥರ ಅಪ್ಲಿಕೇಶನ್ ಕೊಡಬೇಕು, ಅಡ್ವಾನ್ಸ್ ಡೈರೆಕ್ಟಿವ್ ಬರಿಬಹುದು ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಈಗ ನೋಡಿ, ಇದು ಮೊದಲನೇ ಕಾರ್ಯಕ್ರಮ ಆಗ್ತಾ ಇದೆ. ಸೊ ಈ ಥರದ ಒಂದೊಂದಾಗಿ ಅವೇರ್ನೆಸ್ ಪ್ರೋಗ್ರಾಮ್ ನಾವು ಕೂಡ ಕೊಡ್ತಾ ಇದೀವಿ. MHRB ಇಂದನೂ ಕೂಡ ಇದೊಂದು ಕಾರ್ಯಕ್ರಮ ಅರೇಂಜ್ ಮಾಡಿದ್ದಾರೆ. ಯಾಕೆಂದ್ರೆ ಜನಕ್ಕೆ ಗೊತ್ತಾಗಲಿ, ಅವ್ರಿಗೇನೋ ಪ್ರಾಬ್ಲಮ್ ಇದ್ರೆ ಮುಂದೆ ಬರಲಿ, ಹೇಳ್ಕೊಳ್ಳಿ, ಸೊ that ಅದು ಪ್ರಾಬ್ಲಮ್ ಸರಿ ಮಾಡ್ಬೋದು ಅಂತ ಒಂದು ಉದ್ದೇಶದಿಂದ ಇದೆಲ್ಲ ಮಾಡ್ತಾ ಇರ್ತಕ್ಕಂಥದ್ದು.
ನಮ್ಮ ಭಾರತದಲ್ಲಿ ಏನಪ್ಪಾ ಅಂತಂದ್ರೆ ಈಗ ನಾವು ನೋಡ್ತಾ ಇರುವಂತದ್ದು ಸ್ವಲ್ಪ ಬದಲಾವಣೆ ಆಗ್ತಿದೆ. ಯಾಕಂದ್ರೆ ನಾಗೇಶ್ ಆರಾಧ್ಯ ಸರ್ಗೆ ಈ ಪ್ರಶ್ನೆಯನ್ನ ಕೇಳಬೇಕು. ಯಾಕಂದ್ರೆ ಅವರು ಜಿಲ್ಲಾ ಮಾನಸಿಕ ಕಾರ್ಯಕ್ರಮ ಅನುಷ್ಠಾನ ಅಧಿಕಾರಿ ಆಗಿರೋದ್ರಿಂದ ಈಗ ನಮ್ಮಲ್ಲಿ ಅದಕ್ಕೊಂದು ಗೌಪ್ಯತೆ ಅನ್ನೋದು ಬಹಳ ಮುಖ್ಯ ಅಂತ ಅನ್ಸುತ್ತೆ. ಅದನ್ನ ಹೇಗೆ ಕಾಪಾಡ್ತೀರಾ ಸರ್?
ಗೌಪ್ಯತೆ ಅನ್ನೋದು ಯಾವುದೇ ವಿಷಯದಲ್ಲಾಗಲಿ ಮೇಡಮ್, ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಮಾತ್ರ ಅಲ್ಲ, ಯಾವುದೇ ನಮ್ಮಲ್ಲಿ ರೋಗಿಗಳ ಕಾಯಿಲೆ ಬಗ್ಗೆ ಗೌಪ್ಯತೆಯನ್ನ ಕಾಪಾಡುವಂಥದ್ದು ನಾವು ಓದ್ ತಗೊಂಡೇ ಬಂದಿರ್ತೀವಿ. ನಾವು ಯಾವುದನ್ನು ಎಲ್ಲೂ ರಿವೀಲ್ ಮಾಡಲ್ಲ. ಅದರಲ್ಲೂ ಇದು ಒಂದಷ್ಟು ಸೋಷಿಯಲ್ ಸ್ಟಿಗ್ಮಾ ಇರೋದ್ರಿಂದ, ಎಲ್ಲೋ ಒಂದ್ ಕಡೆ ಅವರನ್ನ ಹುಚ್ಚ ಅಥವಾ ಹುಚ್ಚಿ ಅಂತ ಹಣೆಪಟ್ಟ ಕಟ್ಟೋದ್ರಿಂದ ನಾವು ಅದನ್ನ ಬಹಳ ಗೌಪ್ಯವಾಗಿಡ್ತೀವಿ. ಮೇಡಮು ಹೇಳಿದ್ರು, ಸರು ಹೇಳ್ತಾ ಇದ್ರು. ಇದರಲ್ಲಿ ಒಂದು ಈ ವಿಮರ್ಶಾ ಮಂಡಳಿ ಏನಿದೆ ಅದರಲ್ಲಿ ಸಾಕಷ್ಟು ದಂಡಗಳ ಬಗ್ಗೆ ಜಡ್ಜ್ ಸಾಹೇಬರು ಮಾತಾಡಿದ್ರು, ಮತ್ತೆ ಕಂಪ್ಲೇಂಟ್ಸ್ ಆಗಲಿ ಅಥವಾ ಡೈರೆಕ್ಟರಿ ಬಗ್ಗೆ ಆಗಲಿ ಮಾತಾಡಿದ್ರು. ನಾವು ಇಲ್ಲಿ ಆರೋಗ್ಯ ಇಲಾಖೆಯಲ್ಲಿ ಮಾನಸಿಕ ಆರೋಗ್ಯ ವಿಭಾಗ ಏನಿದೆ ಇದೊಂಥರ ಇಂಪ್ಲಿಮೆಂಟಿಂಗ್ ಏಜೆನ್ಸಿ ತರ ವರ್ಕ್ ಮಾಡ್ತೀವಿ. ಆಗ್ಲೇ ಹೇಳ್ದಂಗೆ ಈ ಮಾನಸ್ ತಂತ್ರಾಂಶ, ಈ ಮಾನಸ್ ಪೋರ್ಟಲ್ ಅಂತ ಇದೆ. ಇದನ್ನ ಆಕ್ಚುಲಿ NIC ಅವರು, ನಿಮ್ಹಾನ್ಸ್ನವರು ಮತ್ತೆ ಗೌರ್ಮೆಂಟ್ ಆಫ್ ಕರ್ನಾಟಕ ಎಲ್ಲ ಸೇರಿ ಮಾಡಿರುವಂತ ಒಂದು ಪೋರ್ಟಲ್. ಇದರಲ್ಲಿ ಮೇಜರ್ ಆಗಿ ಏನ್ ಮಾಡ್ತೀವಿ ಅಂದ್ರೆ, ಈಗ ಪ್ರತಿಯೊಂದು ಮೆಂಟಲ್ ಹೆಲ್ತ್ ಎಸ್ಟಾಬ್ಲಿಷ್ಮೆಂಟ್ಸ್ ಅಂದ್ರೆ ಮಾನಸಿಕ ಆರೋಗ್ಯದ ಚಿಕಿತ್ಸೆ ನೀಡುವಂತ ಕೆಲವು ಆಸ್ಪತ್ರೆಗಳಿರ್ಬೋದು, ಕ್ಲಿನಿಕ್ಸ್ ಇರಬಹುದು, ಅಥವಾ ಒಂದು ರೆಫರಲ್ ಸೆಂಟರ್ಸ್ ಇರಬಹುದು, ಅಥವಾ ಈ ಮದ್ಯವ್ಯಸನ ಬಿಡಿಸುವಂತ ಕೇಂದ್ರಗಳು ಇರಬಹುದು. ಇವೆಲ್ಲವನ್ನು ಈ ಒಂದು ಕಾಯ್ದೆ ಅಡಿಯಲ್ಲಿ ತರ್ತವೆ. ಅಂದ್ರೆ ಪೇಷಂಟ್ ನ ಅಡ್ಮಿಟ್ ಮಾಡಿಕೊಂಡು ಅವ್ರಿಗೆ ಚಿಕಿತ್ಸೆ ಕೊಡಲಿಕ್ಕೆ ನಿರ್ದಿಷ್ಟವಾದ ಒಂದು ಅದು ಇದೇ ತರ ಇರಬೇಕು, ಇಷ್ಟು ಜನ ಡಾಕ್ಟರ್ ಇರಬೇಕು, ಇಷ್ಟು ಜನ ನರ್ಸ್ ಇರಬೇಕು, ಅಥವಾ ಅಲ್ಲಿ ಇಷ್ಟು ಬೆಡ್ ಇರಬೇಕು, ವೆಂಟಿಲೇಷನ್ ಈ ತರ ಇರಬೇಕು, ಇವನ್ನೆಲ್ಲ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ. ಮೊದಲನೇದಾಗಿ ಯಾವುದೇ ಒಂದು ಮೆಂಟಲ್ ಎಸ್ಟಾಬ್ಲಿಷ್ಮೆಂಟ್ ನಾವು ಮಾಡ್ತೀವಿ ಅಂತಂದಾಗ KPME Karnataka private medical establishment act ನಡಿ ಅದನ್ನ ರಿಜಿಸ್ಟರ್ ಮಾಡಿ ನಂತರ ಅದರ ಅಪ್ರೂವಲ್ ಸಿಕ್ಕಿದ ತಕ್ಷಣ MHRBಗೆ ಅಪ್ಲೈ ಮಾಡ್ತಾರೆ. ನಾವೀಗ ಮಾನಸಿಕ ರೋಗಿಗಳನ್ನ ನಮ್ಮಲ್ಲಿ ಟ್ರೀಟ್ ಮಾಡುವಂತ ಒಂದು ಫೆಸಿಲಿಟಿ ಇದೆ, ನಾವು ಮಾಡ್ತೀವಿ ಅಂತ. ನಮ್ಮಿಂದ ಅದನ್ನ ಅಪ್ರೂವಲ್ ಅಂದ್ರೆ ಈ ಬೋರ್ಡಿನ ಅಪ್ರೂವಲ್ ತಗೊಂಡ ಮೇಲೆನೆ ಅವ್ರು ಅದನ್ನ ಮಾಡ್ಬೇಕು. ಮಧ್ಯದಲ್ಲಿ ಯಾವ್ದಾದ್ರೂ ವಿಷಯದಲ್ಲಿ ತಪ್ಪಾದ್ರೆ ಅಥವಾ ಯಾರು ಕಂಪ್ಲೇಂಟ್ ಮಾಡಿದ್ರೆ ಅದು ಕಂಪ್ಲೇಂಟ್ ವಿಮರ್ಶೆ ಮಾಡಿ ಅದಕ್ಕೆ ದಂಡ ವಿಧಿಸುವಂತದ್ದು ಆಗ್ಲೇ ಜಡ್ಜ್ ಮೇಡಮ್ ಹೇಳಿದ್ದಾರೆ. ಅದನ್ನ ಬಿಟ್ರೆ ಇದರಲ್ಲಿ ಸೈಕ್ಯಾಟ್ರಿಸ್ಟ್ಗಳ ಎಲ್ಲಾ ಡೀಟೇಲ್ಸ್ ಕೂಡ ಅದರಲ್ಲಿ ಸಿಗುತ್ತೆ. ಅದೇ ರೀತಿ ಈ ಮಾನಸ್ ಅಂತ ಹೇಳಿ ಏನ್ ಪೋರ್ಟಲ್ ಮಾಡಿದೀವಿ, ಇದರಲ್ಲಿ ನೀವು ಆಗ್ಲೇ ಗೌಪ್ಯತೆ ಬಗ್ಗೆ ಕೇಳಿದ್ರಿ. ಅದರಲ್ಲಿ ಹೇಳಬೇಕು ಅಂದ್ರೆ ಪ್ರತಿಯೊಬ್ಬ ಪೇಷಂಟ್ ಹಿಸ್ಟ್ರಿ, ಅವನ ಅಥವಾ ಅವಳ ಹಿಸ್ಟ್ರಿ ಏನಿದೆ, ಟ್ರೀಟ್ಮೆಂಟ್ ಏನಿದೆ, ಮತ್ತೆ ಯಾವ ಡಾಕ್ಟರ್ ಟ್ರೀಟ್ ಮಾಡಿದ್ದು, ಇಷ್ಟು ಕೂಡ ಅಲ್ಲಿ ರೆಕಾರ್ಡ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಈ ರೆಕಾರ್ಡ್ಸ್ ಬೇರೆಯವರಿಗೆ ಸಿಗೋ ತರ ಇರಲ್ಲ. It is a well encrypted data. ಅದು ಅದಲ್ಲದೆ ಸಂಬಂಧಿಕರಿಗೂ ಅವರ ಅನುಮತಿ ಇಲ್ಲದೆ, ಅಂದ್ರೆ ತೀರಾ ಅವರು ಯಾವುದೇ ಡಿಸಿಷನ್ನ ಅವ್ರು ತಗೊಳ್ಳೋ ಇದರಲ್ಲಿ ಇಲ್ಲ ಅಂದ ಕಾಲದಲ್ಲಿ ಮಾತ್ರ ಅವರ ಸಂಬಂಧಿಕರಿಗೆ ಟ್ರೀಟ್ಮೆಂಟ್ ಆಸ್ಪೆಕ್ಟ್ ಅಲ್ಲಿ ಕೊಡ್ಬೋದು ಮೇಡಮ್.
ಅವರ ಸಂಬಂಧಿಕರಿಗೆ?
ಇದಲ್ಲದೆ ಈ ಪೋರ್ಟಲ್ ಅಲ್ಲಿ ಸಾಕಷ್ಟು ಈಗ ನಮ್ಮಲ್ಲಿ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಒಂದು ಗೌರ್ಮೆಂಟ್ ಇನ್ಶೂರೆನ್ಸ್ ಇದೆ, 104 ಅಥವಾ ಆಂಬುಲೆನ್ಸ್ ಸರ್ವಿಸಸ್ ಇದೆ, ಇದ್ರ ಜೊತೆ ಇಂಟಿಗ್ರೇಟ್ ಆಗಿದೆ. ಸೊ ಅದರಲ್ಲಿ ಸಿಗುವಂಥದ್ದು. ಇದಲ್ಲದೆ ಆಗ್ಲೇ ಹೇಳ್ದಂಗೆ ಮೆಂಟಲ್ ಹೆಲ್ತ್ ಕೇರ್ ಆಕ್ಟ್ ಏನಿದೆ ಇದನ್ನ ಇಂಪ್ಲಿಮೆಂಟ್ ಮಾಡೋದು ಕೂಡ ಇದು ಸಹಾಯಕಾರಿಯಾಗಿದೆ.
ಆಗ್ಲೇ ಹೇಳ್ದಂಗೆ ರಿಜಿಸ್ಟ್ರೇಷನ್ ಮಾಡೋದಾಗ್ಲಿ ಮತ್ತೆ ಯಾವ್ದಾದ್ರು ತೊಂದರೆಗಳಿದ್ದರೆ ಅದನ್ನ ನೋಡೋದಾಗ್ಲಿ, ಇವನ್ನೆಲ್ಲವನ್ನು ಕೂಡ ಈ ಮಾನಸ್ ಏನ್ ತಂತ್ರಾಂಶ ಪೋರ್ಟಲ್ ಇದೆ ಅದರಲ್ಲಿ ಮಾಡ್ಕೊಂಡು ಬರ್ತಾ ಇದೀವಿ.
ಮಾಡ್ಕೊಂಡು ಬರ್ತಾ ಇದ್ದೀರಾ. ಇದು ಹಳ್ಳಿ ಹಳ್ಳಿಗೂ ಅಥವಾ ಪ್ರತಿಯೊಬ್ಬ ಮನುಷ್ಯನಿಗೂ ಮಾನಸಿಕವಾಗಿ ಸದೃಢವಾಗಿರೋದು ತನ್ನ ಹಕ್ಕು, ನನಗೆ ಸರ್ಕಾರದಿಂದ ಅಥವಾ ನನ್ನನ್ನು ನೋಡ್ಕೊಳ್ಳಿಕ್ಕೆ ಇಷ್ಟು ಜನ ಇದ್ದಾರೆ ಅಂತ ನೀವು ಎನ್ಶೋರ್ ಮಾಡಬೇಕು. ಅದಾಗಬೇಕು ಅಂತಂದ್ರೆ ಜನರಿಗೆ ಅವೇರ್ನೆಸ್ ಬರಬೇಕು, ಜಾಗೃತಿ ಬರಬೇಕು. ಈ ಜಾಗೃತಿಯನ್ನ ಮೂಡ್ಸಕ್ಕೆ ಏನೇನ್ ಕೆಲಸಗಳನ್ನ ಮಾಡ್ತಾ ಇದ್ದೀರಾ?
ಬಹಳ ಇಂಪಾರ್ಟೆಂಟ್ ಕ್ವಶನ್, ಚೆನ್ನಾಗಿ ಕೇಳಿದ್ರೆ. ಒಂದು, ಈಗೆಲ್ಲ ಇಲ್ಲಿ ಕೂತ್ಕೊಂಡು ಒಂದು ರೇಡಿಯೋದಲ್ಲಿ ಕಾರ್ಯಕ್ರಮ ಕೊಡ್ತೀವಿ ಅಥವಾ ಇದೆಲ್ಲ ಒಂದು ವಿಮರ್ಶಾ ಮಂಡಳಿ ಇಲ್ಲಿ ಮಾಡ್ತಿದೀವಿ. ಯಾವುದೋ ಒಂದು ಹಳ್ಳಿಲಿ ಯಾವುದೋ ಒಂದು ಕೊಂಪಲ್ಲಿ ಯಾರೋ ಒಬ್ರು ಮಾನಸಿಕ ಆರೋಗ್ಯದಿಂದ ಬಳಲ್ತಿದ್ದಾರೆ ಅಂದ್ರೆ ಏನಾಗುತ್ತೆ ಅನ್ನೋದು ಬಹಳ ಜನಗಳ ಪ್ರಶ್ನೆ ಆಗುತ್ತೆ. ಈಗಲೂ ಕೂಡ ನಮ್ಮಲ್ಲಿ ಯಾವ ತರ ಇದೆ ಅಂದ್ರೆ, ಯಾವುದೇ ಒಂದು ಹಳ್ಳಿಗಳಲ್ಲಿ ಯಾವುದೋ ಮಾನಸಿಕವಾಗಿ ಅಸ್ವಸ್ಥವಾದ ವ್ಯಕ್ತಿನ ತಗೊಂಡೋಗಿ ಬೇವಿನ ಕಡ್ಡಿ ತಗೊಂಡು ಹೊಡೆಯೋದು, ಇವನ್ನೆಲ್ಲ ಬಹಳ ಜನ ಮಾಡ್ತಿದ್ದಾರೆ. ನನ್ನಲ್ಲಿ ಒಂದು ಮಾನಸಿಕ ಆರೋಗ್ಯ ಕಾರ್ಯಕ್ರಮ ಇದೆ. ಇದರಲ್ಲಿ ಒಂದು ತಂಡ ಇದೆ madam, district mental health DMHPT mental health programme ಅಂತ ಹೇಳಿ ಒಂದು ತಂಡ ಇದೆ. ಆ ತಂಡದಲ್ಲಿ ಕೂಡ ಒಬ್ರು ಮಾನಸಿಕ ವೈದ್ಯರಿದ್ದಾರೆ, ಒಬ್ರು ಸೈಕಾಲಜಿಸ್ಟ್ ಇದ್ದಾರೆ, ಸ್ಟಾಫ್ ನರ್ಸ್ಗಳಿದ್ದಾರೆ ಮತ್ತು ಒಬ್ರು ಸೈಕಾಟ್ರಿಕ್ ಸೋಷಿಯಲ್ ವರ್ಕರ್ ಇದ್ದಾರೆ. ಈ ಒಂದು ತಂಡ ಇಡೀ ಜಿಲ್ಲೆಯಾದ್ಯಂತ ತಾಲೂಕುಗಳಿಗೆ ಒಂದು ನಿಗದಿತ ಅವ್ರದ್ದೊಂದು ಟೂರ್ ಪ್ರೋಗ್ರಾಮ್ ಮಾಡಿಕೊಂಡು ಪ್ರತಿದಿನ ವಿಸಿಟ್ ಮಾಡ್ತಾರೆ. ಒಂದು ವೈದ್ಯರು ಮತ್ತೆ ಶುಶ್ರೂಷಕಿಯರು ಚಿಕಿತ್ಸೆ ಕೊಡೋ ಹಂತದಲ್ಲಿ ಉಳಿದಂತ ಇಬ್ರು ಸೈಕಾಲಜಿಸ್ಟ್ ಇರ್ಬೋದು ಮತ್ತೆ ಇವರು ಇರ್ಬೋದು, ಅವ್ರುಗಳು ಅಲ್ಲಿ ಶಾಲೆಗಳಿರ್ಬೋದು, ಅಂಗನವಾಡಿ ಇರ್ಬೋದು, ಸ್ತ್ರೀಶಕ್ತಿ ಸಂಘ ಇರ್ಬೋದು, ಅಥವಾ ಬೇರೆ ಯಾವ್ದಾದ್ರು ಸ್ವಸಹಾಯ ಗುಂಪುಗಳಿರ್ಬೋದು, ಇವರುಗಳಿಗೆ ಮಾನಸಿಕ ಆರೋಗ್ಯ ಅಂದ್ರೆ ಏನು, ಅದರಲ್ಲಿ ಯಾವ ತರ ಇರ್ತಾರೆ, ಈ ತರ ತೊಂದರೆ ಬಂದ್ರೆ ಏನ್ ಮಾಡಬೇಕು ಅಂತ ಸಾಕಷ್ಟು ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನ.
ಇದು ತಾಲೂಕು ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಡೆಯುತ್ತಾ?
ತಾಲೂಕು ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಿಗದಿತ ದಿನದಲ್ಲಿ ತಿಂಗಳಲ್ಲಿ ಎಲ್ಲಾ ಕಡೆಗೂ ಒಂದೇ ಟೀಮ್ ಹೋಗ್ಬೇಕು.
ವಾರಕ್ಕೆ ಎಷ್ಟು ದಿನ ಇರುತ್ತೆ ಸರ್?
ಹಾಗಾಗಿ ತಿಂಗಳಿಗೆ 2 ಬಾರಿ.
ಈಗ ನಿಮ್ಮ ಹತ್ರ ಇರುವಂತಹ ಸಿಬ್ಬಂದಿ ಅಷ್ಟು ಸಾಕ ಇಡೀ ಜಿಲ್ಲೆಗೆ?
ಸಾಲ್ತಿಲ್ಲ ಮೇಡಮ್. ಆಕ್ಚುಲಿ ಇದು ಏನಾಗಿದೆ, ಡಿಸ್ಟ್ರಿಕ್ಟ್ ಮೆಂಟಲ್ ಹೆಲ್ತ್ ಪ್ರೋಗ್ರಾಮ್ ಅಂತ ಜಿಲ್ಲೆಯಲ್ಲಿ ಒಂದು ತಂಡ ಇದೆ. ಬಟ್ ಇದೇ ತರ ಮುಂದಿನ ದಿನಗಳಲ್ಲಿ, ಅಂದ್ರೆ ಬರುವ ದಿನಗಳಲ್ಲಿ ಪ್ರತಿ ತಾಲೂಕು ಕೂಡ ಇದನ್ನ ವಿಸ್ತರಿಸಬೇಕು ಅಂತ ಹೇಳಿ ನಿಮ್ಹಾನ್ಸ್ನವರ ವತಿಯಿಂದ ನಮನ್ ಅಂತ ಒಂದು ಪ್ರೋಗ್ರಾಮ್ ನ ಬೇಲೂರಲ್ಲಿ ಮಾಡ್ತಿದ್ದಾರೆ. ಎರಡೇ ಆಕ್ಚುಲಿ ನಿಮ್ಹಾನ್ಸ್ನವರ ವತಿಯಿಂದ 2 ಪೈಲಟ್ ಪ್ರಾಜೆಕ್ಟ್ ನ ತಗೊಂಡಿದ್ದಾರೆ. ಒಂದು ಬೇಲೂರಲ್ಲಿ, ಇನ್ನೊಂದು ಉತ್ತರಾಖಂಡಲ್ಲಿ 2 ಮಾಡ್ತಿದ್ದಾರೆ. ಅದು ನೋಡ್ಕೊಂಡು ಇದನ್ನ ಮುಂದಿನ ದಿನಗಳಲ್ಲಿ ಪ್ರತಿ ತಾಲೂಕುಗಳಿಗೂ ವಿಸ್ತರಿಸುವಂತ.
ಯಾವಾಗ ಮಾಡ್ತಿದ್ದಾರೆ ಸರ್ ಅದು?
ನಡೀತಾ ಇದೆ ಮೇಡಮ್, ಈಗ ಒಂದು ಪೈಲಟ್ ಪ್ರಾಜೆಕ್ಟ್ ನಡೀತಾ ಇದೆ. ಸೊ ಇದರ ರಿಪೋರ್ಟ್ ನ ನೋಡ್ಕೊಂಡು ಮುಂದಿನ ದಿನಗಳಲ್ಲಿ ಮಾಡುವಂತ, ಯಾಕೆಂದ್ರೆ ನಮ್ಮ ಜಿಲ್ಲೆಯಲ್ಲಿ ಆಕ್ಚುಲಿ ಮಾನಸಿಕ ತಜ್ಞರು ಇರೋರು ಗೌರ್ಮೆಂಟ್ ಸೆಕ್ಟರ್ ಅಲ್ಲಿ ಇಬ್ರೆ, ಒಬ್ರು ಹೊಳೆನರಸೀಪುರ ಜನರಲ್ ಹಾಸ್ಪಿಟಲ್ ಅಲ್ಲಿ ಇದ್ದಾರೆ, ಇನ್ನೊಬ್ರು DMHP team ಅಂತ ಏನಿದ್ದಾರೆ ಅವ್ರು ಇದ್ದಾರೆ. ಬಿಟ್ರೆ ತಾಲೂಕು ಮಟ್ಟದಲ್ಲಿ ಮಾನಸಿಕ ಆರೋಗ್ಯದ ತೀವ್ರ ಕೊರತೆ ನಮ್ಮಲ್ಲಿದೆ.
ಆದ್ರೂ ಕೂಡ ನಮ್ಮ ಹಿಮ್ಸ್ ಅವರ ಸಹಯೋಗದೊಂದಿಗೆ ಅವ್ರುಗಳ PGsನ ಪೋಸ್ಟ್ ಮಾಡ್ತಾರೆ ನಮ್ಮ ಡಿಪಾರ್ಟ್ಮೆಂಟ್ಗೆ. ಸೊ ಅವ್ರುಗಳನ್ನೂ ಸಹಾಯ ತಗೊಂಡು ಈಗ ಸದ್ಯದಲ್ಲಿ ನಮ್ಮ ಕೈಲಿ ಎಷ್ಟರ ಮಟ್ಟಿಗೆ ಕವರ್ ಮಾಡೋಕ್ಕಾಗತ್ತೆ ಅದನ್ನ ಮಾನಸಿಕ ಆರೋಗ್ಯ ಕಾರ್ಯಕ್ರಮ ಇದರಿಂದ ಏನ್ ಬರ್ತಿದೆ ಈ DMHP ತಂಡದ ಮೂಲಕ ಮಾಡಿಸ್ತಾ ಇದ್ದೀವಿ ಮೇಡಮ್.
ಮಾಡಿಸ್ತಾ ಇದ್ದೀರಾ. ಈಗ ಅಕಸ್ಮಾತ್ ದಾರಿನಲ್ಲಿ ಸರ್ ಯಾರಾದ್ರೂ ಇವ್ರಿಗೆ ಮಾನಸಿಕ ಆರೋಗ್ಯ ಸರಿ ಇಲ್ಲ, ಏನೇನೋ ಮಾತಾಡಿ ನಾವೆಲ್ಲ ನೋಡ್ತೀವಿ ಇವೆಲ್ಲ, ಅವಾಗ ತಕ್ಷಣ ಯಾರಿಗಾದ್ರೂ ನಾಗರಿಕರಿಗೆ ಇವರನ್ನ ನಾವು ಒಂದು ಆಸ್ಪತ್ರೆಗೆ ಕೊಂಡೊಯ್ಬೇಕು ಅಥವಾ ಯಾರಿಗಾದ್ರೂ ಇವರನ್ನ ಹ್ಯಾಂಡ್ ಓವರ್ ಮಾಡಬೇಕು ಅಂದ್ರೆ ಇವರು ಮಾನಸಿಕ ಆರೋಗ್ಯವನ್ನಾಗ್ಲಿ ಅಥವಾ ಅವರ ದೈಹಿಕ ಆರೋಗ್ಯವನ್ನಾಗ್ಲಿ ನೋಡ್ಕೊಳ್ಳಿಕ್ಕೆ ಯಾರಿಗಾದ್ರೂ ಒಪ್ಪಿಸ್ಬೇಕು ಅಂತಂದ್ರೆ ಅವರು ತಕ್ಷಣ ಏನ್ ಮಾಡ್ಬೇಕು?
ಹಾ ಮೇಡಮ್, ಇದು ಆಕ್ಚುಲಿ ನನಗೆ ಲಾಸ್ಟ್ ಟೈಮ್ ಕೂಡ ಹೀಗೆ ಒಬ್ರು ಜಡ್ಜ್ ಮೇಡಮು ನನಗೆ, ಆರಾಧ್ಯ, ನಾನು NR ಸರ್ಕಲಲ್ಲಿ ಬರಬೇಕಾದ್ರೆ ಒಂದು ಎಮ್ಮ ಗಂಟುಗಳನ್ನ ಹೊತ್ಕೊಂಡು ಹೋಗ್ತಾ ಇದ್ಲು, ಅವಳು ಯಾರೂ ಇಲ್ಲ ಅನ್ಸುತ್ತೆ, ವಿಚಾರಿಸಿ ಅಂತ ಹೇಳಿದ್ರು. ಆ ವ್ಯಕ್ತಿನ ಮತ್ತೆ ನಮ್ಮ ಟೀಮ್ನವರು ಟ್ರೇಸ್ ಮಾಡಿ ಆಕ್ಚುಲಿ ಅವ್ರನ್ನ ಕರ್ಕೊಂಡು, ಇನ್ನೊಂದು ತೊಂದರೆ ಏನಾಗುತ್ತೆ ಅಂದ್ರೆ ಮೇಡಮ್, ಈಗ ಯಾವುದೇ ವ್ಯಕ್ತಿನ ನಾವು ಬಲವಂತವಾಗಿ, ಸರ್ ಆಗ್ಲೇ ಹೇಳಿದ್ರು, ಅವರ ಅನುಮತಿ ಇಲ್ಲದೆ ಅಥವಾ ಅವರ ಮನೆಯವರ ಅನುಮತಿ ಇಲ್ಲದೆ ಕರ್ಕೊಂಬಂದು ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಆಗಲ್ಲ. ಅಂತ ಸಂದರ್ಭದಲ್ಲಿ ಏನ್ ಮಾಡ್ತೀವಿ, ಇನ್ನೊಂದು ವಿಷಯ ಇದ್ರಲ್ಲಿ ಏನಾಗುತ್ತೆ ವಿಪರ್ಯಾಸ ಅಂತ ಹೇಳಿದ್ರೆ, ಸುಮಾರಷ್ಟು ಮನೆಯಲ್ಲಿ ಮಾನಸಿಕ ಆರೋಗ್ಯದಲ್ಲಿ ಮನೇಲಿ ಉಪಟಳ ಕೊಡ್ತಾರೆ ಅಂತ ಹೇಳಿ ಬಿಟ್ಬಿಡ್ತಾರೆ, ಯಾರೂ ಅವರನ್ನ ಏನೂ ನೋಡ್ಕೊಳಕ್ ಹೋಗಲ್ಲ. ಎಷ್ಟೋ ಸಲ ನಮಗೆ ಈ ತರ ಹಳ್ಳಿಗಳಲ್ಲಿ ಇದರಿಂದ ಸುಮಾರು ಜನನ್ನ ಈ ತರ ಯಾರೋ ಕಲ್ಲು ಹೊಡಿತಾರೆ, ಬೈತಿದ್ದಾರೆ, ಇನ್ನೇನೋ ಗಲಾಟೆ ಮಾಡ್ತಾರೆ ಅಂತ ಬಂದಾಗ ಅವ್ರನ್ನ ನಾವು ಶಿಫ್ಟ್ ಮಾಡಕ್ ಹೋದಾಗ ಅವ್ರಿಗೊಂದು ಸಂಸಾರ ಇದೆ, ಅವ್ರಿಗೊಂದು ಫ್ಯಾಮಿಲಿ ಇದೆ, ಅವ್ರು ಯಾರು ಬರ್ತಿಲ್ಲ ಅನ್ನೋದು ಗೊತ್ತಾಗತ್ತೆ. ಬಟ್ ಬರ್ದೇ ಇರೋರು ಇರ್ತಾರೆ. ಅಂತ ಸಮಯದಲ್ಲಿ ಏನ್ ಮಾಡ್ತೀವಿ ನಾವು, ಅವರನ್ನ ಪೊಲೀಸ್ನವ್ರಿಗೆ ಒಂದು ಕಂಪ್ಲೇಂಟ್ ತಗೊಂಡು, ಆಗ್ಲೇ ಮೇಡಮ್ ಹೇಳ್ದಂಗೆ ಜಡ್ಜ್ ಅವ್ರ ಮುಂದೆ ಪ್ರೊಡ್ಯೂಸ್ ಮಾಡಿ ಅವರಿಂದ ಪರ್ಮಿಷನ್ ತಗೊಂಡು ಈ ಟ್ರೀಟ್ಮೆಂಟ್ಗೆ ನಾವು ತಾಲೂಕು ಆಸ್ಪತ್ರೆಯಲ್ಲಿ ಆದ್ರೆ ಅಲ್ಲಿ ಮಾಡ್ತೀವಿ, ಇಲ್ಲ ಅಂದ್ರೆ ಹಿಮ್ಸಲ್ಲಿ ಒಂದು ನುರಿತ ತಂಡ, ಒಂದು ಸಪರೇಟ್ ಡಿಪಾರ್ಟ್ಮೆಂಟ್ ಇದೆ, ಅಲ್ಲಿಗೆ ಶಿಫ್ಟ್ ಮಾಡಿ ಮಾಡ್ತಿದ್ದೀವಿ.
ಸರ್, ಈಗ ಎಲ್ಲ ಒಂದು ಹಳ್ಳಿನಲ್ಲಿ, ಹಾಸನದ ಗಡಿನಲ್ಲಿ ಯಾವುದೋ ಒಬ್ಬ ವ್ಯಕ್ತಿಗೆ ತೊಂದರೆ ಆಗಿದೆ ಅಂತ ಒಬ್ರಿಗೆ ಗೊತ್ತಾದಾಗ ತಕ್ಷಣ ಅವರು ಯಾರಿಗೆ ಕರೆ ಮಾಡಬೇಕು?
ಇದರಲ್ಲಿ ನಮ್ಮದೊಂದು ಟೆಲಿಮಾನಸ್ ಅಂತ ಒಂದು ನಂಬರ್ ಇದೆ ಮೇಡಮ್, 24/7 ಆನ್ಲೈನ್ ಪೋರ್ಟಲ್ ಇದೆ. ಅದರಲ್ಲಿ 14416 ಅಂತ ಇದೆ. ಇದು ಟೋಲ್ ಫ್ರೀ ನಂಬರ್ 14416 ಅಂತ ಹೇಳಿ. ಇದು ಟೋಟಲ್ ಆಗಿ ಯಾವುದೇ ಮಾನಸಿಕ, ನೀವು ಆಗ್ಲೇ ಈ ಗೌಪ್ಯತೆ ಬಗ್ಗೆನೂ ಕೇಳಿದ್ರಿ. ಈಗ ಏನಾಗುತ್ತೆ, ನನಗೆ ಯಾವುದೋ ವಿಷಯದಲ್ಲಿ ಬಹಳ ನನಗೆ ಖಿನ್ನತೆ ಇದೆ, ನನಗೆ ಸಾಯ್ಬೇಕು ಅನ್ನಿಸ್ತಾ ಇದೆ, ಅಥವಾ ಸಾಯೋದಕ್ಕೆ ಒಂದ್ಸಲ ಪ್ರಯತ್ನ ಮಾಡಿದ್ದೀನಿ, ಅಥವಾ ಇನ್ಯಾವುದೋ ವಿಷಯದಲ್ಲಿ ಬಹಳ ನನಗೆ ಬೇರೆ ಇನ್ಯಾವುದೋ ಥರದ ಮಾನಸಿಕ ಇದು ಅಸ್ವಸ್ಥತೆಗಳು, ಅಥವಾ ಯಾರೋ ಮಾತಾಡ್ದಂಗೆ ಕೇಳಿಸೋದು, ಯಾರೋ ನನ್ನ ಸಾಯ್ಸಕ್ಕೆ ಬಂದಿದ್ದಾರೆ ಅಂತ ಅದನ್ನ ಓಪನ್ ಆಗಿ ಹೇಳ್ಕೊಳಕ್ಕೆ ಬಹಳ ಜನ ಸಂಕೋಚ ಇರುತ್ತೆ. ಮತ್ತೆ ಅವ್ರ ಮನೆಯಲ್ಲೇ ಯಾರೋ ಒಬ್ರು ಈ ತರ ಆಡ್ತಿದ್ದಾರೆ ಅಂದ್ರೆ ಅವ್ರಿಗೆ ಹೇಳ್ದಾಗ್ಲೂ ಒಪ್ಕೊಳ್ಳೋವಂಥ ಮನಸ್ಥಿತಿಲಿ ಅವ್ರು ಇರಲ್ಲ. ಅಂತಹ ಸಮಯದಲ್ಲಿ ಈ 14416 ನಂಬರ್ಗೆ ನಾವು ಕರೆ ಮಾಡಿದ್ರೆ ನುರಿತ ತಜ್ಞರಿರ್ತಾರೆ, ಅವ್ರ ಜೊತೆ ಮಾತಾಡಿಕೊಂಡು ಇಂಥ ಜಾಗದಲ್ಲಿ ಇಂಥ ಕಡೆ ಈ ತರ ಪ್ರಾಬ್ಲಮ್ ಇದೆ, ನಾನು ಯಾರನ್ನ ಭೇಟಿ ಮಾಡಬೇಕು, ಯಾರನ್ನ ಈ ಹಂತದಲ್ಲಿ ಕಾಣಬೇಕು ಅಂತ ಹೇಳಿದ್ರೆ ಅವರು ನಮಗೆ ಆ ಡೀಟೇಲ್ಸ್ ನ ಕಳಿಸ್ಕೊಡ್ತಾರೆ. ಇದು ಒಂದ್ ರೀತಿ ಆಗುತ್ತೆ. ಇದಲ್ಲದೆ ನಮ್ಮಲ್ಲಿ ಕೂಡ ಈ ಮಾನಸಿಕ ಆರೋಗ್ಯ ತಂಡ ಏನಿದೆ, DMHP team ಇದೆ, ಇವ್ರ ಹತ್ರನೇ ಒಂದು ಎಕ್ಸ್ಕ್ಲೂಸಿವ್ ಆಗಿ ಒಂದು ನಂಬರ್ ಇದೆ ಮೇಡಮ್. ಅದರ ಸಂಖ್ಯೆ 9353597521. ಈ ಸಂಖ್ಯೆಗೆ ಕರೆ ಮಾಡಿದ್ರೆ ಆ ತಂಡದಲ್ಲಿರೋ ವ್ಯಕ್ತಿಗಳು ಆ ಕರೆನ ತಗೊಂಡು ಎಲ್ಲಿಗೆ ಬರಬೇಕು, ಯಾಕೆಂದ್ರೆ ಈ ಒಂದು ತಂಡಕ್ಕೆ ನಿಗದಿತವಾಗಿ ಒಂದು ಪ್ರೋಗ್ರಾಮ್ ಫಿಕ್ಸ್ ಆಗ್ಬಿಟ್ಟಿರುತ್ತೆ. ಹಾಗಾಗಿ ಅವ್ರು ಹೇಳಿದ ತಕ್ಷಣ ಏನು ಇಮಿಡಿಯೇಟ್ ಆಗಿ ಮಾಡಬಹುದು, ಅಥವಾ ಈಗ ಸಪೋಸ್ ನೀವು ಹೇಳ್ದಂಗೆ ಸಕಲೇಶ್ಪುರದ ಯಾವುದೋ ಒಂದು ಗ್ರಾಮದಲ್ಲಿ ಏನೋ ತೊಂದರೆ ಆಯ್ತು ಅಂತಂದಾಗ ಈ ತಂಡ ಅಲ್ಲಿಗೆ ಹೋಗಕ್ಕಾದ್ರೆ ಸರಿ, ಇಲ್ಲದೆ ಇದ್ರೆ ಅಟ್ಲೀಸ್ಟ್ ಅಲ್ಲಿನ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೋ ಅಥವಾ ನಿಯರ್ ಬೈ ಹಾಸ್ಪಿಟಲ್ಗೋ ವಿಷಯ ಮುಟ್ಸಿ ಅದನ್ನ ಶಿಫ್ಟ್ ಮಾಡ್ಸೋದಕ್ಕೆ ಟ್ರೈ ಮಾಡ್ತೀವಿ. ಅವ್ರು ಆರಾಮಾಗಿ ಶಿಫ್ಟ್ ಮಾಡಬಹುದು ಅಂದ್ರೆ ಅಲ್ಲೇ ಆಂಬುಲೆನ್ಸ್ ಅಲ್ಲಿ ಶಿಫ್ಟ್ ಮಾಡ್ತಾರೆ, ಇಲ್ಲ ಅಂದ್ರೆ ಇದೇ ತಂಡ ಅವ್ರಿಗೆ ಹೋಗಿ ಅವರನ್ನ ಸೆಡೇಟ್ ಮಾಡಿ, ಅಂದ್ರೆ ಅವ್ರಿಗೆ ಕೆಲವು ಇಂಜೆಕ್ಷನ್ ಕೊಟ್ಟು ಕಾಮ್ ಮಾಡಿ ವಾಪಸ್ಸು ಕರ್ಕೊಂಬಂದು ಹಿಮ್ಸ್ಗೆ ಬಿಡುವಂತ ಕೆಲಸ, ಅಥವಾ ತಾಲೂಕು ಆಸ್ಪತ್ರೆಯಲ್ಲಿ ಯಾರು ಸೈಕಾಟ್ರಿಸ್ಟ್ ಇಲ್ಲದೆ ಇರೋದ್ರಿಂದ ನಾವೇನು ಮಾಡ್ಲಿಕ್ಕೆ ಆಗ್ತಿಲ್ಲ, ಈಗ ನೇರವಾಗಿ ಸಂತೋಷ್ ಸರ್ಗೆ ಫೋನ್ ಮಾಡ್ಕೊಂಡು ಶಿಫ್ಟ್ ಮಾಡ್ತಿದೀವಿ. ಇಲ್ಲ ಅಂತ ಪಕ್ಷದಲ್ಲಿ ಕೆಲವು ಮನೋವೈದ್ಯ ತಜ್ಞರು ನಮ್ಮಲ್ಲಿ ಇದ್ರೆ ಅಂತ, ಫಾರ್ ಎಕ್ಸಾಂಪಲ್ ಹೊಳೆನರಸೀಪುರದಲ್ಲಿದ್ದಾರೆ, ಅವರಿಗೆ ಕರೆ ಮಾಡಿ ಅಲ್ಲಿ ಶಿಫ್ಟ್ ಮಾಡಿ ಟ್ರೀಟ್ಮೆಂಟ್ ಕೊಡಿಸುವಂತ ವ್ಯವಸ್ಥೆ ಈಗ ನಡೀತಾ ಇದೆ ಮೇಡಮ್.
ಇನ್ನೊಂದು, ಯಾರಿಗೆ ಮಾನಸಿಕ ತೊಂದರೆ ಇದೆ ಅವರು ಫ್ರೀಯಾಗಿ ಲೀಗಲ್ ಏಡ್ ತಗೋಬಹುದು ಮೇಡಮ್, ಫ್ರೀ ಲೀಗಲ್ ಏಡ್ ಅಂತೇಳಿ. ಸೊ ಅದು ಒಂದು ವ್ಯವಸ್ಥೆ ಇದೆ, ಅದನ್ನು ಕೂಡ.
ಹೇಗೆ ಅದು ಫ್ರೀ ಲೀಗಲ್ ಏಡ್ ಅಂತಂದ್ರೆ ಏನೇನಿರುತ್ತೆ?
ಜಿಲ್ಲಾ
ಯಾರು ನೇರವಾಗಿ
ಅಡ್ವೊಕೇಟ್ ನೇಮಕ ಮಾಡೋಕ್ಕೆ ಅವ್ರಿಗೆ ಸಪೋಸ್ ಲಿಟಿಗೇಷನ್ಸ್ ಇರುತ್ತೆ, ಅಡ್ವೊಕೇಟ್ ನೇಮಕ ಮಾಡ್ಬೋದು. ಇಲ್ಲ ಕ್ರಿಮಿನಲ್ ಕೇಸ್ ಆಗಿರುತ್ತೆ, ಕೆಲವರೆಲ್ಲ ಕೇಸ್ಲೆಲ್ಲ ಇನ್ವಾಲ್ವ್ ಆಗ್ಬಿಡ್ತಾರೆ, ಅಂಥವ್ರು ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸ್ ಅಥಾರಿಟಿಯಿಂದ ಫ್ರೀ ಲೀಗಲ್ ಏಡನ್ನು ಪಡೆಯಬಹುದು.
ಮೇಡಮ್, ಇನ್ನೂ ಕೆಲವೊಂದು ಮಾನಸಿಕ ಆರೋಗ್ಯದಲ್ಲಿ ಬಹಳ ಜನ ತೊಂದರೆ ಆಗೋದು ಆತ್ಮಹತ್ಯೆ ಇದರಿಂದ. ಆ ವಿಚಾರಗಳು ಬಂದಾಗ ಒಂದು ಹೆಜ್ಜೆ ಹಿಂದೆ ಇಡಬೇಕು. ಇನ್ನೊಂದು ಸಿಟ್ಟು, ಬೇಜಾರಾದಾಗ ಆತ್ಮಹತ್ಯೆ ಇದು ಮಾಡ್ಕೊಳೋದು ಇದಿರುತ್ತೆ, ಅಥವಾ ವಿಚಾರ ಬಂದಾಗ ನಿಯಂತ್ರಣ ಮಾಡಬೇಕು. ಹಾಗೆ ಸಿಟ್ಟು ಬಂದಾಗ ಕ್ರೈಮ್ಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಸಿಟ್ಟು ನಿಯಂತ್ರಣ ಕೂಡ ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ಈ ಪೋಕ್ಸೋದಲ್ಲಿ ಬಹಳ ಜನ ಸಿಕ್ ಬೀಳ್ತಾ ಇದ್ದಾರೆ. ಸೊ ಲೀಗಲ್ ಅವೇರ್ನೆಸ್ ಕೂಡ ಬಹಳ ಇಂಪಾರ್ಟೆಂಟು. ಎಸ್ಪೆಷಲಿ 18 ವರ್ಷದಲ್ಲಿ ಒಳಗಡೆ ಇರ್ತಕ್ಕಂಥ ಹೆಣ್ಮಕ್ಳು ಪ್ರೀತಿ ಭಾವನೆಗಳು ಬಂದಾಗ ಅವ್ರೇನೋ ವ್ಯಕ್ತಪಡಿಸಿದಾಗ ಈ ಹುಡುಗರು ಕೂಡ ಎಸ್ಪೆಷಲಿ ಸ್ಕೂಲ್ ಕಾಲೇಜುಗಳಲ್ಲಿ ಬಹಳ ಹುಷಾರಾಗಿರ್ಬೇಕು. ಏನಾದರೂ ಇದರಲ್ಲಿ ಸಿಕ್ಕಿಬಿದ್ರೆ ಅಥವಾ ದೊಡ್ಡವರೇ ಆಯಿತು, 18 ವರ್ಷದ ಒಳಗೆ ಬಾಲ ವಿವಾಹ ಇದೇನೇ ಇದ್ರೂ ಕೂಡ ಅದೆಲ್ಲ ಬಹಳ ತೊಂದರೆ ಆಗುತ್ತೆ. ಸೊ ಎಲ್ಲರಿಗೂ ಕೂಡ ಲೀಗಲ್ ಅವೇರ್ನೆಸ್ ಬಹಳ ಇಂಪಾರ್ಟೆಂಟ್,
ಮುಖ್ಯ.
ಒಂದು ಮಾನಸಿಕ ಆರೋಗ್ಯನ ಇತ್ತೀಚಿನ ದಿನಗಳಲ್ಲಿ ಮುಕ್ತವಾಗಿ ನಮಗೆ ಆಗೋ ತೊಂದರೆನ ಹೇಳ್ಕೊಳ್ಳೋದು ಉತ್ತಮ. ಯಾಕೆ ಅಂದ್ರೆ ಏನೋ ಏನೋ ಆಗತ್ತೆ, ಏನೋ ಬೇಜಾರಾಗ್ತಿದೆ ಅಥವಾ ಇನ್ನೇನೋ ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳಿ ಎಷ್ಟೋ ಜನ ಟ್ರೀಟ್ಮೆಂಟ್ಗೆ ಇದೊಂದು ತೊಂದರೆ ಅಂತಾನೂ ಅನ್ಕೊಳ್ಳಲ್ಲ. ಮನೆಗಳಲ್ಲಿ ಕೂಡ ಎಲ್ಲೋ ಒಂದ್ ಕಡೆ ಅವರು ಮಂಕಾಗಿದ್ದಾರೆ ಅಂದ್ರೆ ಏನೋ ಶಂಕೆ ಆಗಿದೆ ಅಥವಾ ಯಾವುದೋ ಹೆದರ್ಕೊಂಡಿದ್ದಾರೆ, ಭೂತ ದೇವರು ಅದು ಇದು ಅಂತ ಮಾಡ್ತಾರೆ. ಈಗ ನಾನು ಹೇಳೋದೇನಪ್ಪಾ ಅಂತ ಹೇಳಿದ್ರೆ, ಒಂದು ಸಲ ನಿಮ್ಮ ಹತ್ತಿರದ ಆಸ್ಪತ್ರೆಗೆ ಬಂದು ಈ ತರದ್ ನಮಗ್ ತೊಂದರೆ ಆಗ್ತಿದೆ ಅಥವಾ ನಮ್ಮ ಮನೇಲಿ ಯಾರೋ ಈ ತರ ತೊಂದರೆ ಅನುಭವಿಸ್ತಿದ್ದಾರೆ ಅಂತ ಹೇಳಿದ್ರೆ, ಪ್ರಾಥಮಿಕ ಹಂತದಲ್ಲೇ ಇದನ್ನ ಚಿಕಿತ್ಸೆ ಮಾಡಿದ್ರೆ ಮುಂದಿನ ಹಂತಗಳಲ್ಲಿ ತೀವ್ರತರವಾದ ಮಾನಸಿಕ ಕಾಯಿಲೆಗಳನ್ನ ಅನುಭವಿಸೋದು ತಪ್ಪುತ್ತೆ. ಮತ್ತೆ ಅವ್ರಿಗೆ ಹೇಳಕ್ ಆಗದಿದ್ರು ಸಹ ಎಲ್ಲೋ ಒಂದ್ ಕಡೆ ಸ್ಟಿಗ್ಮಾ ಅಂತ ಏನ್ ಹೇಳ್ತೀವಿ, ಎಲ್ಲೋ ನಮ್ಗೆ ಅವಮಾನ ಅಥವಾ ಗೌಪ್ಯತೆ ಇದ್ರ ಬಗ್ಗೆ ಯೋಚನೆ ಮಾಡುವಂಥವ್ರು ನಾನಾಗ್ಲೇ 14416 14416ಕ್ಕೆ ಕರೆ ಮಾಡಿ ನಿಮ್ಮ ತೊಂದರೆಗಳಿಂದ ಮುಕ್ತವಾಗಿ ಕೌನ್ಸಿಲರ್ಸ್ ಇರ್ತಾರೆ, ಅವ್ರ ಹತ್ರ ಮಾತಾಡಿ, ಅವ್ರ ಹತ್ರ ನಿಮ್ಮ ವಿಷಯ ಮತ್ತಿನ್ನೊಂದ್ಸಲ ಹೇಳ್ತಿದ್ದೀನಿ, ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ನಿಮ್ಮ ಬಗ್ಗೆ ಆಗಲಿ ನಿಮ್ಮ ವಿಷಯದ ಬಗ್ಗೆ ಆಗಲಿ ಗೌಪ್ಯತೆಯನ್ನ ಹೊರಗಡೆ ನಾವಂತೂ ಬಿಡೋದಿಲ್ಲ,
ಯಾವುದೇ ಕಾರಣಕ್ಕೂ ಬಿಡಲ್ಲ. ಹಾಗಾಗಿ ಭಯ ಪಡೋದು ಬೇಡ, ಆತಂಕ ಬೇಡ.
ಭಯ ಪಡೋ ಅವಶ್ಯಕತೆ ಇಲ್ಲ. ಬಂದು ಚಿಕಿತ್ಸೆಯನ್ನ ಅಥವಾ ನಿಮ್ಗೆ ಏನ್ ತೊಂದರೆ ಇದನ್ನ ಮುಕ್ತವಾಗಿ ಮಾತಾಡ್ಕೊಳ್ಳಿ ಅಂತ ನಾನು ಈ ವೇದಿಕೆಯಲ್ಲಿ ಹೇಳಕ್ ಇಷ್ಟಪಡ್ತೇನೆ ಮೇಡಮ್.
ಯಾರೇ ಆಗ್ಲಿ ಈ ಕಾರ್ಯಕ್ರಮವನ್ನ ಕೇಳ್ತಾ ಇರುವಂತವ್ರು ಯಾರಿಗಾದ್ರೂ ತೊಂದರೆ ಇದೆ ಅಂತ ನಿಜವಾಗಿಯೂ ಅನಿಸಿದರೆ ಅವರು ಕರೆ ಮಾಡಿ ಇದರ ಸದುಪಯೋಗವನ್ನ ಪಡೆದುಕೊಳ್ಬಹುದು, ಅಥವಾ ಹತ್ತಿರದ ಸರ್ಕಾರಿ ಆಸ್ಪತ್ರೆಗಳಿಗೆ ಭೇಟಿ ಕೊಡಬಹುದು, ಅಥವಾ ಜಿಲ್ಲಾ ಆಸ್ಪತ್ರೆಗೆ ಕೂಡ ಮಾನಸಿಕ ವಿಭಾಗವನ್ನ ಬಂದು ಸಂಪರ್ಕ ಮಾಡಬಹುದು. ಇದೆಲ್ಲದಕ್ಕೂ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಂದು ರಕ್ಷಣೆ ಇದ್ದೇ ಇದೆ ಇದೆಲ್ಲದಕ್ಕೂ ಅಲ್ವಾ? ಆ ರಕ್ಷಣೆಯನ್ನ ಏನೇನಿದೆ ಅನ್ನೋದ್ರ ಬಗ್ಗೆ ನಮ್ಮ ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶರಾದಂತಹ ಶೈಲಾ BM madam ಅವರು ಕೂಡ ಇದುವರೆಗೆ ವಿಷಯವನ್ನ ತಿಳಿಸ್ಕೊಟ್ಟಿದ್ದಾರೆ.
ಹೌದು.
ಸಂತೋಷ್ ಸರ್ ಹಿಮ್ಸ್ ಅಲ್ಲಿ ಏನೇನು ವ್ಯವಸ್ಥೆಗಳಿದೆ ಅನ್ನೋದ್ರ ಬಗ್ಗೆ ತಿಳಿಸಿದ್ದಾರೆ. ಹಾಗೆ ಜಿಲ್ಲಾ ಮಾನಸಿಕ ಕಾರ್ಯಕ್ರಮ ಅನುಷ್ಠಾನ ಅಧಿಕಾರಿಯಾಗಿರುವಂತಹ ಆರಾಧ್ಯ ಸರ್ ಕೂಡ ಹೇಳಿದ್ರು ಏನೇನ್ ಮಾಡಬಹುದು ಆ ತರದ ಸಂದರ್ಭಗಳು ಬಂದಾಗ ಅಂತ. ಇದೆಲ್ಲದರ ಸದುಪಯೋಗವನ್ನ ಈ ಕಾರ್ಯಕ್ರಮವನ್ನ ಕೇಳಿದಂತಹ ಕೇಳುಗರು ಮಾಡ್ಕೊಳ್ಳಿ ಅಂತ ಆಶಿಸ್ತಾ ಕಾರ್ಯಕ್ರಮವನ್ನ ಮುಗಿಸಬಹುದು ಅಂತ ಅನ್ಸುತ್ತೆ. ತುಂಬಾ ಧನ್ಯವಾದಗಳು ಮೂರು ಜನಕ್ಕೂ. ಇದುವರೆಗೆ ಆಕಾಶವಾಣಿ ಸ್ಟುಡಿಯೋಗೆ ಬಂದು ಇದೊಂದು ಅತ್ಯುತ್ತಮ ಕಾರ್ಯಕ್ರಮ, ಇದು ನಿಜವಾಗ್ಲೂ ಈಗ ಬೇಕು, ತುಂಬಾ ನೀಡಿದೆ ಇವತ್ತಿನ ಕಾಲಮಾನಕ್ಕೆ. ಆ ವಿಷಯದ ಬಗ್ಗೆ ಮಾತಾಡಿದ್ದೀರಾ, ಧನ್ಯವಾದಗಳು. ನಮಸ್ತೆ.
ನಮಸ್ತೆ.
ನಮಸ್ತೆ ಮೇಡಮ್,
ನಮಸ್ತೆ.
ನಮಸ್ತೆ.
ಧನ್ಯವಾದಗಳು.
ಜನತರಂಗ ಕಾರ್ಯಕ್ರಮದಲ್ಲಿ ಇದುವರೆಗೆ ಜಿಲ್ಲಾ ಮಾನಸಿಕ ಆರೋಗ್ಯ ವಿಮರ್ಶಾ ಮಂಡಳಿ ಕುರಿತಂತೆ ಮಾಹಿತಿ ಕೇಳಿದಿರಿ. ಮಾಹಿತಿ ಮಾಡಿಕೊಟ್ಟವರು ಹಾಸನದ ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶರಾದ ಶೈಲಾ ಬಿಎಂ, ಹಾಸನದ ಹಿಮ್ಸ್ನಲ್ಲಿ ಮಾನಸಿಕ ವಿಭಾಗದ ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರಾದ ಡಾಕ್ಟರ್ ಸಂತೋಷ್ ಎಸ್ವಿ ಹಾಗೂ ಜಿಲ್ಲಾ ಮಾನಸಿಕ ಕಾರ್ಯಕ್ರಮ ಅನುಷ್ಠಾನ ಅಧಿಕಾರಿಯಾದ ಡಾಕ್ಟರ್ ನಾಗೇಶ್ ಆರಾಧ್ಯ. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ಜನತರಂಗ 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 ಜನತರಂಗ.
ಇದುವರೆಗೆ ಪ್ರಸಾರವಾಯಿತು.